ಕಲಬುರಗಿ ಜಿಲ್ಲೆಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮುಖ್ಯಸ್ಥರಾದ ಡಾ. ಫಾರೂಕ್ ಮಣ್ಣೂರ್ ಅವರ 38ನೇ ವರ್ಷದ ಜನ್ಮದಿನದ ಪ್ರಯುಕ್ತ ಡಾ. ಫಾರೂಕ್ ಮಣ್ಣೂರ್ ಅಭಿಮಾನಿ ಬಳಗದ ವತಿಯಿಂದ ಮೇ 13ರಂದು ವಿವಿಧ ಸಾಮಾಜಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಡಾ. ಫಾರೂಕ್ ಮಣ್ಣೂರ್ ಅಭಿಮಾನಿ ಬಳಗದ ಉದಯ್ ಪಾಟೀಲ್ ತಿಳಿಸಿದ್ದಾರೆ. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಮೇ 13ರಂದು ಬೆಳಗ್ಗೆ 10:30ಕ್ಕೆ ವೃದ್ಧಾಶ್ರಮದಲ್ಲಿ ಸೀರೆ ವಿತರಣೆ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಾಗೂ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಡೆಫ್ ಅಂಡ್ ಡಂಬ್ ಶಾಲೆಯಲ್ಲಿ ಅನ್ನ ಸಂತರ್ಪಣೆ ಹಾಗೂ ಮಕ್ಕಳಿಗೆ ಉಚಿತವಾಗಿ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಸಂಜೆ ಕಲಬುರಗಿಯ ಸ್ಟೇಡಿಯಂ ರಸ್ತೆಯಲ್ಲಿರುವ ESIC ಆಸ್ಪತ್ರೆ ಮುಂಭಾಗದಲ್ಲಿರುವ ಕೆತಗಿ ಗಾರ್ಡನ್ನಲ್ಲಿ ಮೇ 13ರಂದು ಸಂಜೆ 6 ಗಂಟೆಗೆ ಹುಟ್ಟುಹಬ್ಬದ ಪ್ರಯುಕ್ತ ಸೇವಾ ಸಂಕಲ್ಪ ದಿವಸ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಸುಕನ್ಯಾ ಸಮೃದ್ಧಿ ಯೋಜನೆ ಅಡಿಯಲ್ಲಿ 160 ಹೆಣ್ಣು ಮಕ್ಕಳ 18 ವರ್ಷಗಳವರೆಗೆ ಅವರ ಕಂತನ್ನು ಪಾವತಿಸಲು ನಿರ್ಧರಿಸಿದ್ದು, ಅವರ ಖಾತೆಯ ಪಾಸ್ಬುಕ್ ವಿತರಣೆ ಸಮಾರಂಭ, 2025ನೇ ಸಾಲಿನಲ್ಲಿ ಉತ್ತಮವಾಗಿ ತೇರ್ಗಡೆಯಾದ 10 ಅನಾಥ ಹೆಣ್ಣು ಮಕ್ಕಳಿಗೆ ತಲಾ 10,000 ರೂಪಾಯಿ ವಿದ್ಯಾರ್ಥಿ ವೇತನ ನೀಡಲಾಗುವುದು. IAS KAS ವಿದ್ಯಾರ್ಥಿಗಳಿಗೆ ಪುಸ್ತಕಗಳ ವಿತರಣೆ ಮಾಡಲಾಗುವುದು. ಕಲಬುರಗಿ ಜಿಲ್ಲೆಯ 5 ಜನ ವಿಧವೆಯರಿಗೆ ಬಟ್ಟೆ ಹೊಲಿಯುವ ಉಪಕರಣ ವಿತರಣೆ ಮಾಡಲಾಗುವುದು. ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ 6 ಜನ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಮಾಡಲು ನಿರ್ಧರಿಸಲಾಗಿದೆ. ಜೊತೆಗೆ ಮಣ್ಣೂರು ಆಸ್ಪತ್ರೆಯಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಆಯೋಜನೆ ಮಾಡಿದ್ದು, ತಪಾಸಣೆಯಲ್ಲಿ ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಕಂಡುಬಂದರೆ ರಿಯಾಯಿತಿ ದರದಲ್ಲಿ ಚಿಕಿತ್ಸೆ ನೀಡಲು ನಿರ್ಧರಿಸಲಾಗಿದೆ ಎಂದು ತಿಳಿಸಿದರು.
ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ಈಗಾಗಲೇ ಡಾಕ್ಟರ್ ಫಾರೂಕ್ ಮಣ್ಣೂರ್ ಅಭಿಮಾನಿ ಬಳಗದ ಅಧ್ಯಕ್ಷರಾಗಿರುವಂತಹ ಶರಣಬಸಪ್ಪ ಖೇಣಿಯವರು ಒಂದು ಹುಟ್ಟುಹಬ್ಬದ ಅಂಗವಾಗಿ ಕೆಲವೊಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವಂಥ ಬಗ್ಗೆ ಹೇಳಿದರು. ಡಾಕ್ಟರ್ ಫಾರೂಕ್ ಮಣ್ಣೂರ್ ಅಭಿಮಾನಿಗಳ ಬಳಗದ ವತಿಯಿಂದ ಯಾಕೆ ಒಂದು ಹುಟ್ಟುಹಬ್ಬವನ್ನು ನಾವು ಭಾಳ ಅದ್ಧೂರಿಯಾಗಿ ಮಾಡ್ತಾ ಇದ್ದೇವೆಪ್ಪ ಅಂತಂದರೆ, ಫಾರೂಕ್ ಮಣ್ಣೂರವರು ಭಾಳ ದೂರದೃಷ್ಟಿ ವ್ಯಕ್ತಿ. ಅವರು ವೃತ್ತಿಯಲ್ಲಿ ಒಬ್ಬ ವೈದ್ಯನಾಗಿದ್ದು, ಸಾಮಾಜಿಕ ಕಾರ್ಯಕರ್ತರು ಮಾಡದೇ ಇರುವಂಥ ಸುಮಾರು ಕೆಲಸಗಳನ್ನು ಡಾಕ್ಟರ್ ಫಾರೂಕ್ ಮಣ್ಣೂರು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಕಲಬುರಗಿನಲ್ಲಿ ಬ್ರ್ಯಾಂಡ್ ಅಂಬಾಸಡರ್ ಅನ್ನುವಂಥದ್ದನ್ನು ಪ್ರಪ್ರಥಮವಾಗಿ ನಮ್ಮ ಕಲ್ಯಾಣ ಕರ್ನಾಟಕದ ಭಾಗಕ್ಕೆ ಪರಿಚಯಿಸಿದ್ದೇ ನಮ್ಮ ಫಾರೂಕ್ ಮಣ್ಣೂರವರು. ಅವರು ಮಾಡಿರುವಂಥ ಸಮಾಜ ಕೆಲಸಗಳು ಏನಪ್ಪ ಅಂತಂದರೆ, ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾವುದೇ ಆಸ್ಪತ್ರೆಯು, ಅದು ಸರ್ಕಾರಿ ಆಸ್ಪತ್ರೆ ಆಗಿರ್ಬೋದು, ಖಾಸಗಿ ಆಸ್ಪತ್ರೆ ಆಗಿರ್ಬೋದು, ಯಾವುದೇ ಆಸ್ಪತ್ರೆಯವರು ಮಾಡದಿರುವಂಥ ಸುಮಾರು ಸಾಮಾಜಿಕ ಕಾರ್ಯಗಳನ್ನು ಅವರು ಕೈಗೊಂಡಿದ್ದಾರೆ. ಉದಾಹರಣೆಗಾಗಿ ಹೇಳಬೇಕಪ್ಪ ಅಂತಂದರೆ, ಅವರು 500 TB ಪೇಷಂಟ್ಗಳನ್ನ ದತ್ತು ತೆಗೆದುಕೊಂಡಿದ್ದಾರೆ. 500 TB ಪೇಷಂಟ್ಗಳನ್ನು ದತ್ತು ತೆಗೆದುಕೊಟ್ಟು ಅವರಿಗೆ ಉಚಿತ ಸೇವೆ, ಉಚಿತ ಚಿಕಿತ್ಸೆ. ಅದೇ ಥರ ಇವಾಗ ಅವರ ದೂರದೃಷ್ಟಿ ಯಾವ ಮಟ್ಟಿಗಿದೆಪ್ಪ ಅಂತಂದರೆ, ಅವರ ಹುಟ್ಟುಹಬ್ಬದ ಅಂಗವಾಗಿ ಸುಮಾರು 160 ಹೆಣ್ಣು ಮಕ್ಕಳಿಗೆ ಸುಕನ್ಯಾ ಸಮೃದ್ಧಿ ಯೋಜನೆ ಅಡಿಯಲ್ಲಿ ಪಾಸ್ಬುಕ್ ವಿತರಣೆ ಕೂಡ ಅವತ್ತ ಹುಟ್ಟುಹಬ್ಬದ ದಿವಸ ಆ ಒಂದು ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿದೆ. ಅದರ ಜೊತೆ ಈ 2025ನೇ ಸಾಲಿನಲ್ಲಿ ಉತ್ತಮವಾಗಿ ತೇರ್ಗಡೆಯಾದಂಥ 10 ಅನಾಥ ಹೆಣ್ಣು ಮಕ್ಕಳಿಗೆ ವಿದ್ಯಾರ್ಥಿ ವೇತನ ತಲಾ 10,000 ರೂಪಾಯಿಗಳನ್ನು ಕೊಡುವುದರ ಮೂಲಕವಾಗಿ ಘೋಷಣೆ ಮಾಡಿದ್ದಾರೆ. ಅದ್ರ ಜೊತೆಗೆ ತಮಗೆಲ್ಲ ಗೊತ್ತಿರುವಂತೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗ ಭಾಳ ಹಿಂದುಳಿದ ಭಾಗ, ತಮಗೆಲ್ಲ ಗೊತ್ತೇ ಇದೆ. ಏನಪ್ಪ ಅಂತಂದರೆ, ಮೊನ್ನೆ ಬಂದಿರುವಂಥ SSLC ಫಲಿತಾಂಶ ಹಾಗೂ PUC ಫಲಿತಾಂಶದಲ್ಲಿ ಇಡೀ ನಮ್ಮ ರಾಜ್ಯದಲ್ಲಿರುವಂಥ 30 ಜಿಲ್ಲೆಯಲ್ಲಿ, 31 ಜಿಲ್ಲೆಯಲ್ಲಿ ಕೊನೆ ಸ್ಥಾನನೇ ನಮ್ಮ ಜಿಲ್ಲೆ ಅದು. ಅಂಥ ದುರದೃಷ್ಟ ನಮ್ಮ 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 ಕಲ್ಯಾಣ ಕರ್ನಾಟಕ ಭಾಗದ್ದು, ಅದರಲ್ಲಿ ನಮ್ಮ ಜಿಲ್ಲೆ ಅದು. ಅದ್ರ ಜೊತೆ ಜೊತೆಗೆ ಇವತ್ತು ನಮ್ಮ ಭಾಗಕ್ಕೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ಯಾರಿಗೂ ಗಮನ ಇಲ್ಲ, ಆ ಕೆಲಸ ಯಾರೂ ಮಾಡ್ತಾ ಇಲ್ಲ. ಯಾವುದೇ ಯಾವುದೇ ಒಂದು ಹುದ್ದೆ ಆಗಿರ್ಬೋದು, ಅದು IAS ಆಗಿರ್ಬೋದು, KAS ಆಗಿರ್ಬೋದು, FDC ಆಗಿರ್ಬೋದು, PSI, ಯಾವುದೇ ಒಂದು ಹುದ್ದೆಗೂ ಕೂಡ ಆ ಹುದ್ದೆಗೆ ಸಂಬಂಧಪಟ್ಟಂಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ಅರಿವು ಮೂಡಿಸುವಂಥ ಕೆಲಸ ಯಾರೂ ಮಾಡ್ತಾ ಇಲ್ಲ. ಅದನ್ನು ಅರಿತುಕೊಂಡಿರುವಂಥ ಡಾಕ್ಟರ್ ಫಾರೂಕ್ ಮಣ್ಣೂರವರು
50,
ನಮ್ಮ ದೇಶದ ಅತ್ಯುನ್ನತ ಸೇವೆಯಾಗಿರುವಂಥ IAS, IPS, ರಾಜ್ಯದ ಅತ್ಯುನ್ನತ ಹುದ್ದೆ ಆಗಿರುವಂಥ KAS, ಇಂಥ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳನ್ನು ಸೆಲೆಕ್ಟ್ ಮಾಡಿಬಿಟ್ಟು ಅವರಿಗೂ ಕೂಡ ಆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಅನುಗುಣವಾಗಿ ಬೇಕಾಗಿರುವಂಥ ಸುಮಾರು ಪುಸ್ತಕಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ
50 ಜನಕ್ಕೆ, 50 ಜನಕ್ಕೆ, ಹಾಂ, 50 ಸ್ಟೂಡೆಂಟ್ಗಳಿಗೆ,
50 ಜನಕ್ಕೆ. ಅದರ ಜೊತೆಗೆ ವಿಧವೆಯರಿಗಾಗಿ, ವಿಡೋಸ್ ವಿಧವೆಯರಿಗಾಗಿ ಸುಮಾರು 10 ಜನರಿಗೆ ಬಟ್ಟೆ ಹೊಲಿಯುವ ಉಪಕರಣವನ್ನು ವಿತರಣೆ ಕೂಡ ಮಾಡ್ತಾ ಇದ್ದಾರೆ, ಬಟ್ಟೆ ಹೊಲಿಯುವ ಯಂತ್ರ.
5 ಜನ. ಬಟ್ಟೆ ಹೊಲಿಯೋ ಯಂತ್ರ.
ಅದರ ಜೊತೆಗೆ ನಮ್ಮ ಭಾಗದಲ್ಲಿ ನಮ್ಮ ಗುಲ್ಬರ್ಗ ಜಿಲ್ಲೆ ಎಂಥ ಜಿಲ್ಲೆಯಪ್ಪ ಅಂತಂದರೆ, ನಮ್ಮ ರಾಜ್ಯಕ್ಕೆ 2 ಮುಖ್ಯಮಂತ್ರಿ ಕೊಟ್ಟಿರುವಂಥ ಜಿಲ್ಲೆ. ನಮ್ಮ ಗುಲ್ಬರ್ಗದ ರಾಜಕೀಯದಲ್ಲಿ ನಮ್ಮ ಗುಲ್ಬರ್ಗ ಇಡೀ ದೇಶದಲ್ಲಿ ಅತ್ಯುನ್ನತ ಸ್ಥಾನವನ್ನು ಹೊಂದಿರುವಂಥ, ಯಾಕಪ್ಪ ಇವತ್ತು ನಮ್ಮದು ಕಾಂಗ್ರೆಸ್ ಪಕ್ಷದ AICC ಅಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ನಮ್ಮ ಜಿಲ್ಲೆಯವರು. ಹೀಗೆ ನಮ್ಮ ಜಿಲ್ಲೆಯಲ್ಲಿ ಸಾಧನೆಗೇನು ಕೊರತೆ ಇಲ್ಲ, ಅಂತಿಂಥ ಸಾಧಕರಿದ್ದಾರೆ. ಅಂಥ ಸಾಧಕರನ್ನು ಗುರುತು ಮಾಡಿಬಿಟ್ಟು ಸುಮಾರು 6 ಜನ ಸಾಧಕರಿಗೆ ಒಂದು ಸಾಧಕ ಪ್ರಶಸ್ತಿಯೂ ಕೂಡ ಅವತ್ತು ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಒಂದು ಸಾಧಕ ಪ್ರಶಸ್ತಿ ಪ್ರದಾನ ಮಾಡುವುದನ್ನು ನಾವು ನಿರ್ಧಾರ ಮಾಡಿದ್ದೇವೆ. ಒಟ್ಟಿನಲ್ಲಿ ಹೇಳುವುದಾದರೆ, ಡಾಕ್ಟರ್ ಫಾರೂಕ್ ಮಣ್ಣೂರವರು ಒಬ್ಬ ವೈದ್ಯರಾಗಿದ್ದು ಆಸ್ಪತ್ರೆ ನಡೆಸೋದ್ರ ಮೂಲಕ ಸತತವಾಗಿ ಸತತವಾಗಿ ಸಮಾಜದ ಸೇವೆ ಮಾಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಪ್ಪ, ಈ ರೀಸೆಂಟಾಗಿ ಮೊನ್ನೆ ಮೊನ್ನೆ ಹೇಳ್ಬೇಕಂದ್ರೆ, ಈ ಯಾವುದು ನನ್ನ ಪ್ರಕಾರ ಶಾಸಕರು ಕೂಡ ಮಾಡಲಿಕ್ಕಿಲ್ಲ, ಯಾವ ರಾಜಕಾರಣಿ ಮಾಡಲಿಕ್ಕಿಲ್ಲ, ಯಾವ ಮಠಾಧೀಶರು ಮಾಡ್ಲಿಕ್ಕೆ ಇರಲ್ಲ, ಮಾಡಲಿಕ್ಕಿಲ್ಲ. ಮೋಸ್ಟ್ಲಿ ಈ ಎಲ್ರಿಗೂ ಕೂಡ ಇಡೀ ಜಿಲ್ಲೆಯಲ್ಲಿ ಎಲ್ಲರೂ ಉಚಿತ ಕುಡಿಯುವ ನೀರಿನ ಸೇವೆಯನ್ನು ಕೂಡ ಕಲ್ಪಿಸಿದ್ದಾರೆ. ಉಚಿತ ಕುಡಿಯುವ ಸೇವೆ 24 ಅವರ್ಸ್, ಯಾರೇ ಫೋನ್ ಮಾಡಲಿ ಇಮಿಡಿಯೇಟ್ಲಿ ಅವರಿಗೆ ನೀರಿನ ವ್ಯವಸ್ಥೆ ಅವರ ಒಂದು ಯಾವುದೋ ಮಣ್ಣೂರು ಹಾಸ್ಪಿಟಲ್ ವತಿಯಿಂದ. ಇಂತಿಂಥ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಸಮಾಜಕ್ಕೋಸ್ಕರ ಅವರು ಹಮ್ಮಿಕೋತಾ ಇದ್ದಾರೆ.
ಮತ್ತಿನ್ನೊಂದು
ಹಾಗಾಗಿ
ಬ್ಲಡ್ ಟೆಸ್ಟ್ ಫ್ರೀ.
ಇನ್ನೊಂದು ತಮಗೆಲ್ಲ ಗೊತ್ತು.
ಸುದ್ದಿಗೋಷ್ಠಿಯಲ್ಲಿ ಶರಣಬಸಪ್ಪ ಖೇಣಿ, ರಾಜು ಕಂಬಳಿಮಠ್, ಡಾಕ್ಟರ್ ಮತೀನ್ ಅಲಿ, ಆಮೀರ್ ನಿಂಬಾಳ್ಕರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.